ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ದಾವಣಗೆರೆಯಿಂದ ಒಬ್ಬರು ಕಾಲ್ ಮಾಡಿದ್ರು, ಶಶಿಕಲಾ ಅಂತೇಳಿ. ಅವರಿಗೆ ಮುಟ್ಟಿನ ಸಮಯದಲ್ಲಿ ವಿಪರೀತವಾಗಿರ್ತಕ್ಕಂತಹ ಹೊಟ್ಟೆ ನೋವು ಬರ್ತಾ ಇದೆಯಂತೆ. ಮೇಡಮ್, ನಾನು ಸುಮಾರು ವರ್ಷಗಳಿಂದನೂ ಕೂಡ ಸತತವಾಗಿ ನೋಡ್ಕೊಂಡ್ ಬಂದಿದ್ದೀನಿ, ನನ್ನ ಆರೋಗ್ಯ ತುಂಬ ಚೆನ್ನಾಗಿತ್ತು, ನನ್ನ ಮುಟ್ಟಿನ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಹೊಟ್ಟೆ ನೋವು ಅನ್ನೋದು ಬರ್ತಾ ಇರಲಿಲ್ಲ. ಈಗ ಒಂದು ವರ್ಷದಿಂದ ನನಗೆ ಸಿಕ್ಕಾಪಟ್ಟೆ ಹೊಟ್ಟೆ ನೋವು ಬರ್ತಿದೆ, ಜೀವ ಹಿಂಡದಂಗೆ ಆಗುತ್ತೆ, ಕೈಕಾಲು ಹೊಡ್ತಾ ಬರುವಂಥದ್ದು, ತಲೆನೋವು ಬರುವಂಥದ್ದೆಲ್ಲ ಆಗುತ್ತೆ. ಇದಕ್ಕೆ ಮೂಲ ಕಾರಣವನ್ನು ಹುಡುಕಿಕೊಂಡು ಹೋದಾಗ ನನಗೆ ಕೆಲವರೆಲ್ಲ ಹೇಳಿದ್ರು ನಿಮಗೆ ಕೈಮದ್ದು ಆಗಿದೆ ಅಂತೇಳಿ. ಈ ಕೈಮದ್ದು ಆದಾಗ ಈ ಥರದ ಹೊಟ್ಟೆ ನೋವು ಬರುವಂತಹ ಸಾಧ್ಯತೆ ಇದೆಯಾ ಮೇಡಮ್, PCOD ಸಮಸ್ಯೆ ಬರುತ್ತಾ ಅಂತೇಳಿ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. ನೋಡಿ, ನಿಮ್ಮ ಪ್ರಶ್ನೆಗೆ ಉತ್ತರ ಏನಪ್ಪಾ ಅಂತ ಅಂದರೆ, ಮೂರು ವಿಧಾನದಲ್ಲಿ ನೋಡೋದಾದ್ರೆ ನಿಮ್ಮ ಆಹಾರ ಪದ್ಧತಿ ಕ್ರಮ ಏನಾದರೂ ಸರಿಯಾದ ರೀತಿಯಲ್ಲಿ ಇಲ್ಲ ಅಂತ ಅಂದಾಗ್ಲೂ ಕೂಡ ಹೊಟ್ಟೆ ನೋವು ಬರುತ್ತೆ. ಎರಡನೇ ವಿಧಾನ ಏನಪ್ಪಾ ಅಂದರೆ, ಸಾಮಾನ್ಯವಾಗಿ ಎಲ್ಲ ಹೆಣ್ಣು ಮಕ್ಕಳಿಗೂ ಕೂಡ ಈ PCOD ಸಮಸ್ಯೆ ಅನ್ನೋದು ಇರುತ್ತೆ. ಮೂರನೇ ಕಾರಣ ಏನಪ್ಪಾ ಅಂತ ಅಂದರೆ, ಕೈಮದ್ದು ಆಗಿದ್ರೂ ಕೂಡ ಈ PCOD ಸಮಸ್ಯೆ ಬರುತ್ತೆ. ಮುಟ್ಟಿನ ಸಮಯದಲ್ಲಿ ಸರಿಯಾದ ರೀತಿಯಾಗಿರ್ತಕ್ಕಂಥ ಮುಟ್ಟು ಆಗೋದಿಲ್ಲ, ತುಂಬ ಹೊಟ್ಟೆ ನೋವು ಬರುವಂಥದ್ದು, ಕೈಕಾಲು ಹೊಡೆತ ಬರುವಂಥದ್ದು, ತಿಂಗಳಲ್ಲಿ ಎರಡು ಬಾರಿ ಅಥವಾ ಮೂರು ಸಾರಿ ಮುಟ್ಟು ಆಗೋವಂಥದ್ದು, ಈ ಥರದ ಒಂದು ಸಮಸ್ಯೆ ಉಂಟಾಗುತ್ತೆ. ಇದಕ್ಕೆ ಮೂರು ಕಾರಣವನ್ನು ನೋಡಬೇಕಾಗುತ್ತೆ. ಈಗ ಕೈಮದ್ದೇ ಹಾಕಿದ್ದಾರೆ ಅಂತೇಳಿ ನಾವು ಹೇಳೋದಕ್ಕೆ ಆಗೋದಿಲ್ಲ, ಇದ್ರೂ ಇರಬಹುದು, ಇಲ್ದೇನೆ ಕೂಡ ಇರಬಹುದು. ನಿಮ್ಮ ಆಹಾರ ಪದ್ಧತಿ ಕ್ರಮ ಹೇಗಿದೆ ಅಂತೇಳಿ ಫಸ್ಟ್ ಚೆಕ್ ಮಾಡ್ಕೊಳ್ಳಿ. ಮತ್ತೆ ಡಾಕ್ಟರ್ ಹತ್ರ ಹೋಗಿ ಚೆಕ್ ಮಾಡಿಸಿ ಏನು ಪ್ರಾಬ್ಲಮ್ ಇದೆ ಏನು ಅಂತೇಳಿ. ಅಲ್ಲಿ ನೀವು ಮೆಡಿಸಿನ್ ಮಾಡಿರ್ತಿಲ್ಲ, ಅದಕ್ಕೂ ಕೂಡ ಏನಾದ್ರು ನಿವಾರಣೆ ಆಗಲಿಲ್ಲ ಅಂತ ಅಂದರೆ ಈ ಥರದ ಕೆಲವೊಂದೊಂದು ಕೈಮದ್ದು ಹಾಕಿದಾಗ್ಲೂ ಕೂಡ ಕೆಲವೊಬ್ಬೊಬ್ಬರಿಗೆ ಮುಟ್ಟಿನ ಸಮಯದಲ್ಲಿ ಸಿಕ್ಕಾಪಟ್ಟೆ ಹೊಟ್ಟೆ ನೋವು ಬರೋದು, ತಿಂಗಳಲ್ಲಿ 2 ಟೈಮು 3 ಟೈಮು ಮುಟ್ಟಾಗುವಂಥದ್ದು, ವಿಪರೀತವಾಗಿರ್ತಕ್ಕಂಥ ರಕ್ತಸ್ರಾವ ಆಗುವಂಥದ್ದೆಲ್ಲ ಆಗುತ್ತೆ. ಅದನ್ನು ನೀವು ಚೆಕ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.